ಇವತ್ತು ರೈತರು ಯಾವುದೇ ರೋಗ ಇಲ್ಲದ ಬೆಳೆ ಅಂದ್ರ ಅದು ಮೆಕ್ಕೆಜೋಳ ಬೆಳೆ ಅಂತನ ಎಲ್ಲರೂ ಅನ್ಕೊಂಡಿದ್ರು. ಇವಾಗ ಏನಾಗ್ತಾ ಇದೆ, ಒಂದು ಮೂರು ವರ್ಷದಿಂದ ನಮಗ ಸೈನಿಕ ಹುಳ ಬಾಧೆ, ಫಾಲ್ ಆರ್ಮಿ ಅಂತ ನಾವ್ ಏನ್ ಲದ್ದಿ ಹುಳ ಅಂತೀವಿ, ಆ ಸಮಸ್ಯೆಗೆ ಬಹಳಷ್ಟು ಜನ ರೈತರ ಹೈರಾಣ ಆಗಿ ಹೋದ್ರು. ಇವಾಗ ಆ ಅಂದ್ರೆ ತೆನೆ ಆಯುವಾಗ ಅಂದ್ರೆ ಜುಟ್ಟು ಆಯುವಾಗ ಆ ಮತ್ತೆ ತೆನೆ ಬಿಡುವ ಸಂದರ್ಭದಲ್ಲಿ ಇವಾಗ ಏನ್ ಕಾಣಕತ್ತದೆ ಅಂದ್ರ ಆ ಸೀರು ಮತ್ತು ಏನು ಮತ್ತೆ ಜಿಗಿ ಕಾಟ ಬಹಳಷ್ಟು ತೊಂದರೆ ಅನುಭವಿಸಕತ್ತೈತಿ. ಇಂತಹ ಸಂದರ್ಭದಲ್ಲಿ ಬಹಳಷ್ಟು ಎತ್ತರದಲ್ಲಿರುವ ಮೆಕ್ಕೆಜೋಳ ಇದರಲ್ಲಿ ನಾವು ರೈತ ಬ್ಯಾಕ್ ಸ್ಪ್ರೇ ಆಗಿರ್ಬೋದು ಅಥವಾ ಯಾವ್ದ್ರಲ್ಲೇ ಸ್ಪ್ರೇ ಮಾಡ್ಬೇಕಂದ್ರೆ ಕಷ್ಟ ಸಾಧ್ಯ. ಇಂಥ
ಅಲ್ಲಾಡ್ಸಿ ಅಲ್ಲಾಡ್ಸಿ ಇಟ್ಕೊಂಡು.
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ಯಾವುದೇ ರೋಗ ಇಲ್ಲದ ಬೆಳೆ ಅಂದ್ರ ಅದು ಮೆಕ್ಕೆಜೋಳ ಬೆಳೆ ಅಂತನ ಎಲ್ಲರೂ ಅನ್ಕೊಂಡಿದ್ರು. ಇವಾಗ ಏನಾಗ್ತಾ ಇದೆ, ಒಂದು ಮೂರು ವರ್ಷದಿಂದ ನಮಗ ಸೈನಿಕ ಹುಳ ಬಾಧೆ, ಫಾಲ್ ಆರ್ಮಿ ಅಂತ ನಾವ್ ಏನ್ ಲದ್ದಿ ಹುಳ ಅಂತೀವಿ, ಆ ಸಮಸ್ಯೆಗೆ ಬಹಳಷ್ಟು ಜನ ರೈತರ ಹೈರಾಣ ಆಗಿ ಹೋದ್ರು. ಇವಾಗ ಆ ಅಂದ್ರೆ ತೆನೆ ಆಯುವಾಗ ಅಂದ್ರೆ ಜುಟ್ಟು ಆಯುವಾಗ ಆ ಮತ್ತೆ ತೆನೆ ಬಿಡುವ ಸಂದರ್ಭದಲ್ಲಿ ಇವಾಗ ಏನ್ ಕಾಣಕತ್ತದೆ ಅಂದ್ರ ಆ ಸೀರು ಮತ್ತು ಏನು ಮತ್ತೆ ಜಿಗಿ ಕಾಟ ಬಹಳಷ್ಟು ತೊಂದರೆ ಅನುಭವಿಸಕತ್ತೈತಿ. ಇಂತಹ ಸಂದರ್ಭದಲ್ಲಿ ಬಹಳಷ್ಟು ಎತ್ತರದಲ್ಲಿರುವ ಮೆಕ್ಕೆಜೋಳ ಇದರಲ್ಲಿ ನಾವು ರೈತ ಬ್ಯಾಕ್ ಸ್ಪ್ರೇ ಆಗಿರ್ಬೋದು ಅಥವಾ ಯಾವ್ದ್ರಲ್ಲೇ ಸ್ಪ್ರೇ ಮಾಡ್ಬೇಕಂದ್ರೆ ಕಷ್ಟ ಸಾಧ್ಯ. ಇಂಥ ಸಂದ ಸಂದರ್ಭದಲ್ಲಿ ರೈತರು ಡ್ರೋನ್ ಮುಖಾಂತರ ಸ್ಪ್ರೇ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಅವರು ಈ ಡ್ರೋನ್ ಎಲ್ಲಿಂದ ತರಿಸಿದ್ರು ಮತ್ತೆ ಯಾವ ತರ ಸ್ಪ್ರೇ ಮಾಡ್ತಾರ ಮತ್ತೆ ಇದಕ್ಕೆ ಏನ್ ಗೊಬ್ಬರ ಸ್ಪ್ರೇ ಮಾಡ್ತಾ ಇದಾರ ಮತ್ತು ಅದ್ರ ಜೊತೆಗೆ ಅಂತ ರೈತರ ಜೊತೆಗೆ ಮಾತಾಡೋಣ. ನಮಸ್ತೆ, ಈಗ ಏನ ಮೆಕ್ಕೆಜೋಳಕ್ಕೆ ಏನೋ ಸ್ಪ್ರೇ ಮಾಡ್ಲಿಕ್ಕೆ?
ನಮಸ್ಕಾರ. ಇದು ನೋಡ್ರಿ, ಇದು ಸೀರ್ ಬಿದ್ದೈತಿ, ಇದು ಸೀರು.
ಸೀರೆ ಹಾ ಹಾ
ಇದನ್ನ ಎಣ್ಣೆ ಹೊಡೆಸ್ಬೇಕಂತಂದ್ರ ಈಗ ಮನುಷ್ಯರಿಂದ ಹೊಡ್ಯಾಕಾಗಲ್ಲ, ಹಂಗಾಗಿ ಮಗಕ್ ಸಿಡಿತೈತಿ, ಇದಾಕೈತಿ.
ಹಾ ಹಾ ಹಾ
ಹಂಗಾಗಿ ನಾವು ದ್ರೋಣ ಅಂತೇಳಿ ತೊಗೊಂಬರ್ತೀವಿ, ತೊಗೊಂಬಂದಿವ್ರಿ.
ಹಾ
ಈಗ ಇದಕ್ಕ ಹೊಡ್ಯಾಕಾಗಲ್ಲ, ಅದಕ್ಕ ಸೀರ್ ಬಿದ್ದಿರೋದಕ್ಕ ದ್ರೋಣ ಅಂತೇಳಿ ತೊಗೊಂಬಂದೀವಿ.
ಹಾ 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 ಎಕರೆಗೆ ಹೆಂಗ್?
ಈಗ ತರ್ಸೀವ್ರಿ ಅದನ್ನ. ಎಕರೆಕ ಆರ್ನೂರು ರೂಪಾಯಿ ತೊಗೊಂತಾರ್ರಿ ಅವ್ರು.
ಎಕರೆಗೆ ಆರ್ನೂರು ರೂಪಾಯಿದಾಗ.
ಒಂದು ಒಂದು ಟಾಕಿ ಒಂದು ಹತ್ತು ಲೀಟ್ರ್ ಹಿಡಿತೈತ್ರಿ ಅದು.
ಹಾಂ ಹಾಂ
ಆ ಹತ್ತು ಲೀಟ್ರ್ ಏನು ಹಿಡಿತೈತಲ್ಲ, ಆ ಹತ್ತು ಲೀಟ್ರಿಗೆ ಆರ್ನೂರು ರೂಪಾಯಿ ತೊಗೊಂತಾರ್ರಿ ಅವ್ರು.
ಆರ್ನೂರು ರೂಪಾಯಿ ರೀ.
ಹೌದ್ರಿ. ಅದು ಒಂದು ಎಕರೆಗೆ ಸ್ವಲ್ಪ ಕಡಿಮೆ ಆಗತ್ತೆ ರೀ ಅದು.
ಹಾಂ ಹಾಂ
ಅಂದ್ರೆ ಎರಡು ಎರಡು ಎಕರೆ ನಡುವೆ, ಇದು ಮೂರು ಎಕರೆ ನಡುವೆ ಎರಡು ಇದಾಗತ್ತೆ ಅದು.
ಹಾಂ ಅಂದ್ರೆ ಮೂರು ಹಾಂ
ಇದು ಎರಡು ಎಕರೆಕ
ಮೂರು ಟಾಕಿ ಮೂರು ಟಾಕಿ ಆಗಿದೆ.
ಒಂದು ಒಂದು ಹಾಂ ಮೂರು ಟಾಕಿ ಮೂರು ಟಾಕಿ ಆಗತ್ತೆ ರೀ.
ಹಾಂ ಹಾಂ ಇದು ಎಷ್ಟು ಎಕರೆ ಓಡ್ಸಕತ್ರಿ?
ಹಂಗಾಗಿ ಅದನ್ನ ನಾವೀಗ ಎಂಟು ಎಕರೆ ಹೊಡ್ಸಕತ್ತೀವಿ ರೀ ನಾವೀಗ.
ಈ ಏ ಯಾವ ಸಮಸ್ಯೆಗೆ ಈ ಡ್ರೋನ್ ಬೇಕಾಗತ್ತೆ ಈಗ?
ಇದು ಈಗ ಮೊದ್ಲು ರೀ ನೆಸುಳಿ ಬಿತ್ತು, ನೆಸುಳಿಗೆ ಹೊಡೆದ್ವಿ ಎಣ್ಣಿನ, ಅದು ಕಂಟ್ರೋಲ್ ಆಗ್ತದೆ.
ಒಂದೇದ ಹಾಂ ಹಾಂ ಹಾಂ
ಈಗ ಒಳ್ಳಿ ಈಗ ಮಳೆ ಆಗ್ಲಾರ್ದ ಕಾರಣಕ್ಕ ಏನಾಗೈತಿ, ಸೀರು ಮಳೆ ಆಗಿದ್ನಂದ್ರ ಸ್ವಲ್ಪ ಜೋರಾಗಿ ಹೊಡೆದಿತ್ತಂದ್ರ ಗರಿ ತೊಳ್ಕೊಂಡು ಹೋಗ್ಬಿಡ್ತೈತ್ರಿ ಅದು.
ಹಾಂ ಹ್ಞೂ ಸ್ವಚ್ಛ ಆಗುತ್ತೆ.
ಆದ್ರ ಮಳೆ ಇಲ್ಲದ ಕಾರಣಕ್ಕ ಎಂತ ನೀರು ಬಿಡ್ತೀವಿ ಏನ್ ಬಿಡ್ತೀವಿ ಅಂದ್ರೂ ಈಗ ಅದು ಸೀರ್ ಬಂದೈತಿ.
ಹಾಂ ಹಾಂ ಹಾಂ
ಆ ಸೀರು ಕಳಿಬೇಕಂದ್ರ ಮನುಷ್ಯರ್ನ ಎಣ್ಣೆ ಹೊಡ್ಸಾಕ್ ಹಚ್ಚಿದ್ನಿ ಅಂದ್ರ ಮಖಕ್ಕೆ ಸಿಡ್ತೈತಿ.
ಹಾಂ
ಓ ಹಂಗಾಗಿ ಯಾರು ಹೊಡ್ಯಾಕ್ ಬರ್ಲಾರ್ದಕ್ಕ, ಆಳು ಲೇಬರ್ ಬರ್ಲಾರ್ದಕ್ಕ ಈಗ ದ್ರೋಣ ಕ್ಯಾಮ್ರಾ ಅಂತೇಳಿ ಈಗ ಒಬ್ರು ನಮ್ಮ ಸ್ನೇಹಿತ ಒಬ್ಬ ಸಲಹೆ ಕೊಟ್ಟಿದ್ದಕ್ಕ ಈಗ ತುಮಕೂರ್ಲಿಂದ ತರ್ಸಿವ್ ನಾವು.
ಹಾಂ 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 ಹಾಂ
ಹೌದು, ತುಮಕೂರಿಂದ ತರ್ಸಿವ್ರಿ.
ತುಮಕೂರ್ಲಿಂದ ತರ್ಸ್ಯಾರ. ಹಾಂ
ಈಗ ಅದಕ್ಕೆ ಅದನ್ನ ಸ್ಪ್ರೇ ಮಾಡಾಕತ್ತೀವ್ರಿ ಎಣ್ಣೆ.
ಇದಕ್ಕೆ ಏನು ಸ್ಪ್ರೇ ಸ್ಪ್ರೇ ಮಾಡ್ಬೋದು ನೀವು?
ಏನ್ರಿ ಔಷಧಿ?
ಹಾಂ, ಔಷಧ ಈಗ ನೀವು ಸ್ಪ್ರೇ ಮಾಡ್ತೀರ ಔಷಧ ಈಗ ಎರಡು ಔಷಧ ಮಿಕ್ಸ್ ಮಾಡ್ಕೊಂಡು ಟಾನಿಕ್ ಹಾಕೊಂಡು ಸ್ಪ್ರೇ ಮಾಡಕ.
ಹೌದು ರೀ, ಔಷಧಿ. ಹೌದು, ಇದಕ್ಕೆ ಒಂದು ಒಂದು ಟಾನಿಕ್ ಹಾಕಿವ್ರಿ. ಇದಕ್ಕೆ ಒಂದು ಟಾನಿಕ್ ಹಾಕಿವ್ರಿ. ಇದು ಔಷಧಿ ರೀ. ಇದು ಒಂದು ಟಾನಿಕ್ ಇರ್ಲಂತ ಒಂದು ಹೊಡ್ಯಾಕೈತೆ ಹೊಡ್ಯಾಕೈತಿ ಒಂದು ಟಾನಿಕ್ ಇರ್ಲಂತ.
ಹಾಂ ಹಾಂ ಈ ಅಕಸ್ಮಾತ್ ನಾವು ಸ್ಪ್ರೇ ಮಾಡೋಕ್ಕಾಗಲ್ಲ ಅಂತಂದ್ರೆ ಏನಾಗ್ಬೋದು ಲಾಸ್ ನಿಮ್ಗೆ?
ಲಾಸ್ ಏನಿಲ್ರಿ, ಇದು ಕಟ್ಟಲ್ರಿ. ಇದೆಲ್ಲ ಗರಿ ಇದಾಗಿ ಇದನ್ನ ಇದನ್ನ ಹಿರ್ಕೊಂಡು ರಸ ಹಿರ್ಕೊಂಡು ತೆನಿ ಇದಾಗಲ್ರಿ, ಎಲ್ಲ ಗರಿ ಬೆಳ್ಳಗಾಗತ್ರಿ.
ರಸ ಹೀರ್ಕೊಂಡು ಹಾಂ
ಅದು ಒಂಥರ ಒಣಗಿದಂಗೆ ಆಗ್ಬಿಡ್ತತ್ರಿ ಅದು.
ಗರಿ ಹಾಂ ಹಾಂ
ಈಗ ಏನ್ ಅನ್ಸಲ್ರಿ, ಇದು ಎಲ್ಲ ಕೀಟಗಳು ತಿಂದು ಇದಾಗ್ಬಿಡ್ತೈತಿ.
ಹಾಂ ಇದು ಗಮ್ ಅಂಟು ಅಂಟು ಇರುತ್ತಲ್ಲ?
ಹೌದು ಹೌದು ಹೌದು, ಸೀರ್ ಅಂತಾರೆ ಇದು.
ಹಾಂ, ಸೀರು ಮತ್ತು ಏನು ಎರಡು ಇದಾಗೈತಿ.
ಹೌದು, ಏನು ಏನಾಗೈತಿ.
ಈಗ ಇದು ಈ ಸದ್ಯ ನೀವು ಸ್ಪ್ರೇ ಮಾಡೋದು ಬಿಟ್ರೆ ನಿಮ್ಗೆ ಏನು ಇಳುವರಿ ಬರುತ್ತೆ?
ಹ್ಞೂ
ಸ್ಪ್ರೇ ಮಾಡಿದ್ರೆ ಏನು ಇಳುವರಿ ಬರ್ಬೋದು?
ಈಗ ಸ್ಪ್ರೇ ಈಗ ವರ್ಷ ಮಳೆ ಆಗ್ತತ್ರಿ, ಏನೋ ಒಂದು ಮಾಡ್ಕೊಂಡು ಹೋಗಿದ್ವಿ.
ಹಾಂ
ಈಗ ಇದು ಅಷ್ಟು ಬರಂಗಿಲ್ರಿ. ಈಗ ನೀರು ಬಿಟ್ಟಿವಿ, ಎಲ್ಲ ಕಷ್ಟ ಬಿಟ್ಟಿವಿ.
ಹಾಂ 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 ಹಾಂ
ಈಗ ಈಗ ಒಂದು ಎಕರೆಕ ಮೂರು ಸಾವಿರ ರೂಪಾಯಿ ಬೀಜ, ಒಂದು ಎರಡು ಸಾವಿರ ರೂಪಾಯಿ ಗೊಬ್ಬರ, ಹೌದ್ರಾ?
ಹಾಂ ಹಾಂ ಹಾಂ
ಈಗ ಇದು ಗಾಡಿ ಖರ್ಚು, ಟ್ಯಾಕ್ಟ್ರಿದು, ಆಳಿಂದು ಎಲ್ಲ ಅಂದ್ರೂ ಈಗ ಸದ್ಯ ನಾವು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡೀವಿ.
ಹಾಂ ಹಾಂ
ಈಗ ಈಗ ಎಕರೆಗೆ ಒಂದು ಈ ಇಪ್ಪತ್ತು ಮೂವತ್ತು ಮೂವ ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಬಂದ್ರೆ ಏನಾರ ಮಾಡ್ಬೋದು, ಹೌದ್ರಾ?
ಹಾಂ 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 ಹಾಂ
ಈಗ ಅದ ಉದ್ದೇಶಕ್ಕೆ ಈಗ ಅಷ್ಟು ಕಳ್ಕೊಂಡಿವಿ, ಇನ್ನು ಯಾಕೆ ಇಷ್ಟಕ್ಕೆ ಇದು ಮಾಡ್ಬೇಕು ಅನ್ನೋದಕ್ಕೆ ಅದನ್ನ ಹೊಡ್ಸಕತ್ತೀವಿ ನೋಡ್ರಿ.
ಡ್ರೋನ್ ಮುಖಾಂತರ ಸ್ಪ್ರೇ.
ಹೌದು, ಡ್ರೋನ್ ಮುಖಾಂತರ ಹೊಡ್ಸಕತ್ತೀವಿ.
ಡ್ರೋನ್ ಬಿಟ್ರೆ ಬೇರೆ ಪರ್ಯಾಯ ಚಾನ್ಸ್, ಯಾಕಂದ್ರೆ ಇದ್ರ ಒಳಗೆ ಹೋಗಕ್ಕಾಗಲ್ಲ.
ಯಾರು ಪರ್ಯಾಯ ಇಲ್ಲ, ಪರ್ಯಾಯ ಇಲ್ಲ. ಈಗ ಮನೆ ಹೊಡೆ ಒಳದ ಹೊಡಗಂದ್ರ ಮಖಕ್ಕೆ ಸಿಡಿತೈತ್ರಿ, ಹೈಟ್ ಐತಿ ಈಗ ನಮ್ಮ ಲೆವೆಲ್ಗೆ ಹೈಟ್ ಐತಿ ಈಗ ಅದು ಮಖಕ್ಕೆ ಸಿಡಿತೈತಿ.
ಹ್ಞೂ ಹ್ಞೂ ಹ್ಞೂ
ಒಂದು ದೇಹಕ್ಕೆ ಎಫೆಕ್ಟ್ ಆಗ್ಬೋದು, ಇದಾಗ್ಬೋದು, ಯಾರು ಬರಲ್ಲ ಲೇಬರ್.
ಹ್ಞೂ ಹ್ಞೂ ಎಸ್, ಡ್ರೋನ್ ಮುಖಾಂತರ.
ಆ ಉದ್ದೇಶಕ್ಕೆ ಇದನ್ನ ಮಾಡ್ಸಕತ್ರಿ. ಡ್ರೋನ್ ಮುಖಾಂತರ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಮಳೆ ಆದ್ರೆ ಎಲ್ಲ ಹೋಗುತ್ತೈತ್ರಿ, ಮಳೆ ಆಗಿಲ್ಲಲ್ಲ, ಏನು ಮಾಡಕ್ ಮಳೆ ಇಲ್ಲ.
ಹ್ಞೂ ಹ್ಞೂ ಮಳೆನೇ ಇಲ್ಲ. ಎಲ್ಲ ನಮ್ದು ಇದ್ರ ರಾಜ್ಯದಾಗೆಲ್ಲ ಸಾಕಷ್ಟು ಮಳೆ ಆಗುತ್ತೆ ಅಂತ ಹೇಳಿದ್ರು.
ಇಲ್ಲ, ಇಲ್ಲೆಲ್ಲಿ ಇಲ್ಲ ನೋಡ್ರಿ, ನೋಡ್ತಾ ಇದ್ದೀರಿ ಅಲ್ಲಿಗೆ ನೀರಾವರಿ ಇದು ಆ್ಯಕ್ಚುಲಿ.
ಹೌದು. ಸ್ನೇಹಿತರೆ, ಇವತ್ತು ಏನು ಯಾವ ತರ ಸಮಸ್ಯೆ ಅಂತಂದ್ರ ರೈತರಿಗೆ ಪ್ರಮುಖವಾಗಿ ಕಾಡಿದ್ದು ಇದಕ್ಕೆ ಫಾಲ್ ಆರ್ಮಿ, ಸೈನಿಕ ಹುಳ ಬಾಧೆ. ಈಗ ಅದ ಅದ ತದನಂತರ ಏನೈತಪ್ಪ ಅಂತಂದ್ರ ಇದು ಸೇ ಏನು ಮತ್ತು ಸೀರೆ ನೋಡ್ರಿ ಯಾವ ತರ ಮುತ್ಕೊಂಡೈತಿ. ಈ ಏನು ಮತ್ತು ಸೀರೆ ಇದರಿಂದ ಏನಾಗುತ್ತೆ, ಅದು ತೇ ಜುಟ್ಟನ ಆಯಲ್ಲ, ಜುಟ್ಟ ಆಯಲಿಲ್ಲ ಅಂದ್ರೆ ತೆನೆ ಬರೋದಿಲ್ಲ, ತೆನೆ ಬರಲಿಲ್ಲ ಅಂದ್ರೆ ಕಾಳು ಸಿಗ ಕಾಳನ್ನು ಸಿಗಲ್ಲ. ಈ ಸಮಸ್ಯೆಗೆ ಆ, ಪರ್ಯಾಯವಾಗಿ ರೈತರು ಏನ್ ಮಾಡಕತ್ತಾರ ಅಂದ್ರ ಇನ್ನಿಷ್ಟು ಖರ್ಚು ಮಾಡೇ ಮಾಡಿವಿ, ಇನ್ನಿಷ್ಟು ಖರ್ಚು ಯಾಕೆ ಬಿಡ್ಬೇಕು ಅಂತೇಳಿ ಡ್ರೋನ್ ಮುಖಾಂತರ ಇವತ್ತು ಸ್ಪ್ರೇಗೆ ಮುಂದಾಗಿದ್ದಾರೆ. ಈ ಡ್ರೋನ್ ಏನಪ್ಪಾ ಅಂತಂದ್ರ ಒಂದು ಟ್ಯಾಂಕ್ ಅಂದ್ರೆ ಅದು ಹನ್ನೆರಡು ಲೀಟರ್ ಟ್ಯಾಂಕ್. ಅದರಲ್ಲಿ ಹನ್ನೊಂದು ಹತ್ತು ಲೀಟ್ರ್ ಹನ್ನೆರಡು ಲೀಟ್ರಲ್ಲಿ ಹನ್ನೊಂದು ಲೀಟ್ರನ್ನು ಅವರು ನೀರನ್ನು ಬಳಸಿ ಔಷಧ ಸ್ಪ್ರೇ ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಒಂದು ಡ್ರೋನ್ ಅಂದ್ರೆ ಒಂದು ಟಾಕಿ ಅಂದ್ರೆ ಎರಡು ಟಾ ಅಂದ್ರೆ ಎರಡು ಒಂದಂದ್ರೆ ಎರಡು ಟಾಕಿ ಎರಡು ಎಕರೆಗೆ ಅಂದ್ರೆ ಒಂದು ಎಕರೆಗೆ ಒಂದು ಟಾಕಿ ಹಂಗೆ ಅವರು ಸ್ಪ್ರೇ ಮಾಡ್ತಾರೆ. ಇದು ಏನಾಗುತ್ತಪ್ಪ ಅಂತಂದ್ರೆ ಅವ್ರಿಗೆ ಒಂದು ಟಾಕಿಗೆ ಆರುನೂರು ರೂಪಾಯಿದಂಗೆ ನಾವು ಪೇ ಮಾಡ್ತಿದ್ದೀವಿ. ಈ ಪೇ ಮಾಡಿದ್ರೆ ನಮಗೆ ಮತ್ತು ಅನಿವಾರ್ಯವಾಗಿ ಏನು ಇದರಲ್ಲಿ ಯಾರು ಆಳು ಹೋಗಲ್ಲ, ಅನಿವಾರ್ಯವಾಗಿ ನಾವು ಇದನ್ನು ಬಳಸಲೇಬೇಕು ಅಂತಂತಂದು ನಾವು ಡ್ರೋನ್ ಮುಖಾಂತರ ಸ್ಪ್ರೇಗೆ ಮುಂದಾಗಿ. ಇದಕ್ಕೂ ಮುಂಚೆ ನಾವು ಪಾಲ್ ಆರ್ಮಿಗೆ ಪಟೇರ ಕವರ್ ಹೀಗೆ ಅನೇಕ ನಾವು ಏನು ಮಾಡಿದ್ವಿ, ಔಷಧವನ್ನು ನಾವು ಹಾಕಿದ್ವಿ. ಆಮೇಲೆ ಅದಕ್ಕೆ ಮೂಲ ಗೊಬ್ಬರವಾಗಿ D A P, potash, urea, ಮತ್ತು ನಾವು ಯೂರಿಯಾ ಜೊತೆಗೆ ಜಿಂಕ್ ಸಲ್ಫೇಟ್, ಬೋರಾನ್, ಹೀಗೆ ಹ್ಯೂಮಿಕ್ ಆಸಿಡ್ ಅವನ್ನೆಲ್ಲ ನಾವು ಬಳಸಿ ಇವತ್ತು ನಾವು ಮೆಕ್ಕೆಜೋಳ ಬೆಳೆದೀವಿ. ಈಗ ಏಕಾಏಕಿ ನಮಗೆ ದಿಢೀರಾಗಿ ನಮಗೇನು ಇದರಿಂದ ನಾವು ಭಾಳಷ್ಟು ತೊಂದರೆ ಅನುಭವಿಸ್ತಿದ್ದೀವಿ. ಈ ಅನುಭವ ಸಲುವಾಗಿ ನಾವು ಈಗ ನಾವು ಈ ಮೆಕ್ಕೆಜೋಳ ಬೆಳೆಗೆ ನಾವು ಡ್ರೋನ್ ಮುಖಾಂತರ ನಾವು ಇದನ್ನ ಮಾ ಸ್ಪ್ರೇ ಮಾಡಕತ್ತೀವಿ. ನಾವು ಈ ಚಿತ್ರದಲ್ಲಿ ನೋಡ್ಬೋದು, ಡ್ರೋನ್ ಮುಖಾಂತರ ಅವರು ಸ್ಪ್ರೇ ಮಾಡ್ತಾ ಇರೋದು ಕಾಣ್ತಾ ಇದೆ.